guarantee news ಅತಿ ಕಡಿಮೆ ಸಮಯದಲ್ಲೇ ರಾಜ್ಯದ ಜನರ ಮನೆ ಮನಸ್ಸು ತಲುಪುವಲ್ಲಿ ಯಶಸ್ವಿಯಾಗಿದೆ. ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಅನ್ನೋ ಕಿರೀಟವನ್ನ ಮುಡಿಗೇರಿಸಿಕೊಂಡಿದೆ. ಈ ಮುಖೇನ ಮಾಧ್ಯಮ ಲೋಕದಲ್ಲಿ ಹೊಸ ಮೈಲುಗಲ್ಲನ್ನ ಸಾಧಿಸಿರುವ ಗ್ಯಾರಂಟಿ ನ್ಯೂಸ್ ಚಾನೆಲ್ಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀಗಳು ಶುಭ ಹಾರೈಸಿ ಆಶೀರ್ವಾದ ಮಾಡಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಪ್ರಶಸ್ತಿ.
Guarantee News, Namrata, director of Guarantee News.
Guarantee news ಸಾಧನೆಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಶ್ಲಾಘನೆ. ವಿಭಿನ್ನ ನ್ಯೂಸ್ ಔಟ್ಲುಕ್, ಡಿಫರೆಂಟ್ ಕಂಟೆಂಟ್ ಮೂಲಕ ಈಗಾಗಲೇ ರಾಜ್ಯದ ಮೂಲೆ ಮೂಲೆಯಲ್ಲೂ ಜನ ಮನ್ನಣೆ, ಮೆಚ್ಚುಗೆ ಪಡೆದು ಮುನ್ನುಗ್ಗುತ್ತಿರುವ ಗ್ಯಾರಂಟಿ ನ್ಯೂಸ್ ಹೊಸ ಮೈಲುಗಲ್ಲು ಸಾಧಿಸಿದೆ. ಗ್ಯಾರಂಟಿ ನ್ಯೂಸ್ಗೆ ಟಿಎನ್ಐಟಿ ಸಂಸ್ಥೆ fastest growing channel South India media award ನೀಡಿ ಗೌರವಿಸಿದೆ. ಹೀಗಾಗಿ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಿದ್ದು, ಗ್ಯಾರಂಟಿ ನ್ಯೂಸ್ ಸಾಧನೆಗೆ ಆದಿಚುಂಚನಗಿರಿ ಮಹಾಸಂಸ್ಥಾನದಿಂದಲೂ ಶ್ಲಾಘನೆ ವ್ಯಕ್ತವಾಗಿದೆ. ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ ಶಿಕ್ಷಣ ಸಂಸ್ಥೆಯ ಎಂಡಿ ಡಾಕ್ಟರ್ ಪ್ರಕಾಶನಾಥ ಗುರೂಜಿಗಳು ಪ್ರಶಸ್ತಿ ಮುಡಿಗೇರಿಸಿಕೊಂಡ ಗ್ಯಾರಂಟಿ ನ್ಯೂಸ್ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗ್ಯಾರಂಟಿ ನ್ಯೂಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಟಿಎಂ ಶಿವಸ್ವಾಮಿ ಹಾಗೂ ವಾಹಿನಿಯ ಡೈರೆಕ್ಟರ್ ಹಾಗೂ ಸಿಒಒ ನಮ್ರತಾ ಗುರೂಜಿಗಳನ್ನ ಭೇಟಿಯಾಗಿದ್ರು. ಈ ವೇಳೆ ಗ್ಯಾರಂಟಿ ವಾಹಿನಿಯ ಜನಪರ ಕಾಳಜಿಯ ಸುದ್ದಿಗಳ ಪ್ರಸಾರಕ್ಕೆ ಅಭಿನಂದನೆ ಸಲ್ಲಿಸಿದ್ರು. ಅಲ್ಲದೆ ಗ್ಯಾರಂಟಿ ನ್ಯೂಸ್ ಇಷ್ಟು ವೇಗದ ಸಾಧನೆ ಸಾಮಾನ್ಯವೇನಲ್ಲ, ಹೆಸರಿಗೆ ತಕ್ಕಂತೆ ಜನರಿಗೆ ಗ್ಯಾರಂಟಿ ನ್ಯೂಸ್ ನೀಡುತ್ತಿದ್ದಾರೆ ಅಂತ ಗ್ಯಾರಂಟಿ ನ್ಯೂಸ್ನ ಬದ್ಧತೆಯನ್ನ ಗುರೂಜಿಗಳು ಕೊಂಡಾಡಿದ್ರು.
ನಮ್ಮ ಗ್ಯಾರಂಟಿ ನ್ಯೂಸ್ ಚಾನಲ್ಲು ಒಂದು ಮಗು, ಆ ಮಗು ಬೆಳೀತಾ ಇರೋದು ನೋಡಿದಾಗ ಎಲ್ಲರಿಗೂ ಸಂತೋಷ ಆಗ್ತಾ ಇದೆ. ಇವತ್ತು ನಾವು ಗ್ಯಾರಂಟಿ ಚಾನಲ್ ಏನು ಪ್ರಾರಂಭ ಮಾಡಿದ್ದಾರೆ, ಅವರಿಗೆ ನಮ್ಮ ಎಲ್ಲ ದೇವಾನ್ ದೇವತೆಗಳು ಆಶೀರ್ವಾದ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ಇಷ್ಟು ಬೇಗ ಹೆಸರು ಮಾಡಬೇಕು ಅಂತ ಅಂದರೆ ಸಾಧನೆ ಇಲ್ದಲೇ ಏನು ಮಾಡೋಕ್ಕಾಗಲ್ಲ. ಕರ್ಮಣ್ಯೇ ಮಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ ಯಾವತ್ತು ನಮ್ಮ ಗ್ಯಾರಂಟಿ ಅಂತ ಏನು ಒಂದು ಹೆಸರು ಇಟ್ಕೊಂಡಿದ್ದೀವಿ, ಆ ಹೆಸರಿಗೆ ತಕ್ಕಂತೆ ಇವತ್ತು ಜನಕ್ಕೆ ಹತ್ತಿರವೂ ಆಗ್ತಾ ಇದೆ. ಆ ಹತ್ತಿರವಾಗ ಸಂಬಂಧ ಬೆಳೆಸ್ತಾ ಇರೋ ನಮ್ಮ ಚಾನಲ್ ನೋಡಿದಾಗ, ನಮ್ಮ ಟೀಮ್ ವರ್ಕ್ ನೋಡಿದಾಗ ತುಂಬ ಸಂತೋಷ ಆಗ್ತಾ ಇದೆ. ಈ ಸಂತೋಷನ ಇನ್ನೂ ಹೆಮ್ಮರವಾಗಿ ಸಂತೋಷ ನಾವೆಲ್ಲರೂ ಆಚರಿಸ್ಬೇಕು ಅನ್ನೋದೇ ನನ್ನ ಆಸೆ. ಈ ಆಸೆನ ನಮ್ಮ ಟೀಮ್ ಏನು ಮಾಡಿದರೆ, ಶಿವಸ್ವಾಮಿ, ನಮ್ರತ ಎಲ್ಲ ಸೇರಿ ಇಡೀ ಟೀಮ್ ವರ್ಕ್ ಅಂತ ಹೇಳಬೇಕು. ಒಂದು ಯಾರೇ ಬೆಳಿಬೇಕು ಅಂದರೆ ತಂದೆ ತಾಯಿಗಳನ್ನು ಮಗು ಬೆಳೆಸ್ದಂಗೆ ಇವತ್ತು ಮಗುನ ಬೆಳೆಸ್ತಾ ಇದ್ದಾರೆ. ಆ ಮಗು ಇನ್ನೂ ಹೆಮ್ಮರವಾಗಿ ಬೆಳೀಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ ಗುರು.
ಒಟ್ನಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲೇ ನಮ್ಮ ಸ್ಲೋಗನ್ನಂತೆ guarantee news ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ ಅನ್ನೋ ಮಾತಿನಂತೆಯೇ ಕಾರ್ಯನಿರ್ವಹಿಸಿ ಜನರಿಗೆ ಹತ್ತಿರವಾಗಿದ್ದೇವೆ. ನಮ್ಮ ಬದ್ಧತೆಗೆ ಹಿಡಿದ ಕೈಗನ್ನಡಿ ಟಿಎನ್ಐಟಿ ಸೌತ್ ಇಂಡಿಯನ್ ಅವಾರ್ಡ್ಸ್ನಿಂದ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಪ್ರಶಸ್ತಿ ಲಭಿಸಿದೆ. ಇದು ಗ್ಯಾರಂಟಿ ಯಶೋ ಮಾರ್ಗದ ಒಂದು ಸುಂದರ ಅಧ್ಯಾಯವಾಗಿದೆ. News desk, guarantee news.